ಜೋಳದ ವ್ಯಾಪಾರಿಗೆ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಕರೆ ಮಾಡಿರುವಂತಹ ವಿಚಾರ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿತ್ತು. ಬಿಜೆಪಿ ಜೆಡಿಎಸ್ನವರು ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಶಾಸಕ ಪ್ರದೀಪ್ ಈಶ್ವರ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಿಟ್ಟಿ ಜೋಳವನ್ನ ಅಕ್ಬರ್ ಎನ್ನುವವರಿಗೆ ಮಾರಿದ್ದ, ಜೋಳ ಮಾರಿದ ಹಣವನ್ನ ಅಕ್ಬರ್ ಕೊಟ್ಟಿರೋದಿಲ್ಲ. ಅಕ್ಬರ್ ಕಡೆಯವರು ಜಮೀರ್ ಹತ್ರ ಟೈಮ್ ಕೇಳಿದ್ದಾರೆ. ವಿಧಾನಸೌಧದ ಬಳಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಣ ಕೊಡೋಕೆ ಟೈಮ್ ಕೊಡಿಸೋ ಬಗ್ಗೆ ಮಾತನಾಡಿದ್ದಾರೆ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪ್ರದೀಪ್ ಈಶ್ವರ್. ಹಾಗಾದ್ರೆ ರಾಜ್ಯದ ಜನಪ್ರತಿನಿಧಿಗಳು ಯಾರ ಪರವಾಗಿದ್ದಾರೆ? ರಾಜ್ಯದ ರೈತರ ಪರವಾಗಿದ್ದಾರಾ? ಹೊರ ರಾಜ್ಯದ ವ್ಯಾಪಾರಿಗಳ ಪರವಾಗಿದ್ದಾರಾ? ಸದ್ಯಕ್ಕಿರುವಂತಹ ಪ್ರಶ್ನೆಗಳಿವೆ. ಇಲ್ಲಿ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಬ್ಯಾಟ್ ಬೀಸುವಂತ ಕೆಲಸವನ್ನ ಶಾಸಕ ಪ್ರದೀಪ್ ಈಶ್ವರ್ ಮಾಡಿದ್ದಾರೆ. ಹಾಗೇನೆ ಜಮೀರ್ ಅಹಮದ್ ಖಾನ್ ಅವರು PSIಗೆ ಕರೆ ಮಾಡಿ ಮಾತಾಡಿದಂಥ ವಿಚಾರ, ಸೆಟ್ಲ್ಮೆಂಟ್ ಮಾಡಿ ಬಿಟ್ಟುಬಿಡಿ ಅವರನ್ನ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಸಚಿವರ ರಾಜೀನಾಮೆಗೂ ಕೂಡ ಬಿಜೆಪಿಯವರು ಜೆಡಿಎಸ್ನವರು ಆಗ್ರಹಿಸಿದ್ರು. ಈಗ ಶಾಸಕ ಪ್ರದೀಪ್ ಈಶ್ವರ್ ಸಚಿವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ಜಮೀರ್ ಅಹಮದ್ ಸರ್ ಅವ್ರ ವಿಚಾರ ಒಂದು ಚರ್ಚೆ ಆಗ್ತಿದೆ. ನಾನು ರಾಜ್ಯದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಜಮೀರ್ ಅಹಮದ್ ಸರ್ ಅವ್ರ ಪಾತ್ರ ಇದರಲ್ಲಿ ಏನೇನೂ ಇಲ್ಲ. ಆದ್ರೆ ನಡೆದಿರೋ ವಿಚಾರ ಏನು ಅಂತ ತಮಗೆ ಸ್ಪಷ್ಟಪಡಿಸ್ತೀನಿ. ಸರ್, ಚಿಕ್ಕಬಳ್ಳಾಪುರದಲ್ಲಿ ಪೆರೇಸಂದ್ರ ಅಂತ ನನ್ನ ವಿಧಾನಸಭಾ ಕ್ಷೇತ್ರ, ಅಲ್ಲ ಜೋಳದ ಕಿಟ್ಟಿ ಅಂತ ಒಬ್ಬರು ವ್ಯಾಪಾರಸ್ಥರು ಇರ್ತಾರೆ. ಅವರು ಕೆಲವು ರೈತರ ಹತ್ರ ಜೋಳ ತಗೊಂಡು ಒಂದು 2 ಕೋಟಿ ರೂಪಾಯಿ ಅಷ್ಟು ಜೋಳವನ್ನು ಹೈದರಾಬಾದ್ ಮೂಲದ ಅಕ್ಬರ್ ಮತ್ತು ತಂಡದವರಿಗೆ ಅವ್ರು ಜೋಳ ಮಾರಿರ್ತಾರೆ. 3 ಜನಕ್ಕೆ. ಜೋಳದ ಕಿಟ್ಟಿಯವರು ಅಕ್ಬರ್ ಅವ್ರ ಹತ್ರ ಅದು 2 ಕೋಟಿ ರೂಪಾಯಿ ಕಾಸು ಕೊಡು ಅಂದರೆ ಅವ್ರು ನಾಳೆ ಕೊಡ್ತೀವಿ ನಾಳಿದ್ದು ಕೊಡ್ತೀವಿ ಅಂತ ವಿಳಂಬ ಆಗುತ್ತೆ. ಅದಾದ ಮೇಲೆ ಆ ಘಟನೆ ಸ್ಥಳೀಯ ಪೊಲೀಸರ ಗಮನಕ್ಕೆ ಬರುತ್ತೆ. ಅಕ್ಬರ್ ಅವ್ರ ವಿರುದ್ಧ ಚೀಟಿಂಗ್ ಕೇಸ್ ಹಾಕ್ತಾರೆ. A1 A2 A3 ಆಗಿ 3 ಜನನೂ ಬುಕ್ ಮಾಡ್ತಾರೆ. ಒಬ್ಬರನ್ನ ಅರೆಸ್ಟ್ ಮಾಡಿ ಜೆಸಿಗೂ ಕಳಿಸ್ತಾರೆ. ಅವ್ರು ಬೇಲ್ ಮೇಲೆ ಆಚೆ ಬರ್ತಾರೆ. ಹೈಕೋರ್ಟಿಂದ ಅವರೇನೋ ಸ್ಟೇನು ತರ್ತಾರೆ. ಇದು ನಡೆದ ಘಟನೆ. ಇವಾಗ ಏನು ಮಾಡ್ತಾರೆ ಅವರು ವರ್ತಕರು, ಅವ್ರಿಗೆ ಪರಿಚಯ ಇರೋರೊಬ್ಬರ ಜೊತೆ ಜಮೀರ್ ಸರ್ ಹತ್ರ ಹೋಗಿ, ಸರ್ ನಾವು ದುಡ್ಡು ಕೊಡ್ತೀವಿ, ಸ್ವಲ್ಪ ಟೈಮ್ ಕೊಡಿಸಿ ಅಂತ ಕೇಳ್ತಾರೆ. ಅಲ್ಲಿ ಜೋಳದ ಕಿಟ್ಟಿಯವ್ರಿಗೆ ಮೋಸ ಮಾಡಬೇಕು ಅಂತಲೂ ಏನೂ ಇಲ್ಲ, ಅವ್ರಿಗೆ ತೊಂದರೆ. ಪಾಪ ಯಾರೇ ಒಬ್ಬರು ಮಿನಿಸ್ಟರ್ ಹತ್ರ ಹೋಗಿ ಅಣ್ಣ ಸ್ವಲ್ಪ ಟೈಮ್ ಕೊಡ್ಸೋಣ ಅಂತ ಕೇಳಿದ್ರೆ, ಹಂಗೆ ಜಮೀರ್ ಸರ್ ಹತ್ರ ಹೋದಾಗ ಜಮೀರ್ ಸರ್ ಫೋನ್ ಮಾಡಿ ಸ್ವಲ್ಪ ಟೈಮ್ ಕೊಡಿಸು ಬ್ರದರ್, ಅವರಿಬ್ರಿಗೂ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಇದರಲ್ಲಿ ಜಮೀರ್ ಸಾಹೇಬ್ರ ತಪ್ಪೇನೂ ಇಲ್ಲ. ಇಲ್ಲಿ ಜೋಳದ ಕಿಟ್ಟಿಯವ್ರಿಗೂ ನ್ಯಾಯ ಕೊಡಿಸ್ತೀವಿ, ಅಕ್ಬರ್ ಅವರಿಂದ ಬರಬೇಕಾಗಿರೋ ಹಣವನ್ನು ಅವ್ರಿಗೆ ವಾಪಸ್ ಬರಂಗೂ ನಾವು ಮಾಡ್ತೀವಿ. ಸೊ ಅವ್ರು ಜಮೀರ್ ಸಾಹೇಬ್ರ ಮೇಲೆ ಈ BJP JDS ಅವರು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದರಲ್ಲಿ ಜಮೀರ್ ಸಾಹೇಬ್ರ ಪಾತ್ರ ಎಳ್ಳಷ್ಟು ಇಲ್ಲ. ಈ ವಿಚಾರವನ್ನು ನಾವೆಲ್ಲ ಸಾಲ್ವ್ ಮಾಡ್ತೀವಿ. ನಾವು ರೈತರ ಪರ ಇದ್ದೀವಿ, ಜಮೀರ್ ಸಾಹೇಬರು ರೈತರ ಪರ ಇದ್ದಾರೆ. ನಾನೇ ಒಂದು MLA ಯಾರಾದರೂ ಬಂದು ಅಣ್ಣ ಒಂದು ಸ್ಟೇಷನ್ಗೆ ಒಂದು ಮಾತು ಹೇಳೋಣ, ಸ್ವಲ್ಪ ಟೈಮ್ ಕೊಡ್ಸೋಕೆ ಹೇಳೋಣ ಅಂದರೆ ಸಹಜವಾಗಿ ಹೇಳ್ತೀವಿ. ಇಲ್ಲಿ ನಮ್ಮ ಜಮೀರ್ ಸಾಹೇಬ್ರ ಬಗ್ಗೆ ದಯವಿಟ್ಟು BJP JDS ಅವ್ರು ಇಲ್ಲ ಸಲ್ಲದ ಆರೋಪ ಮಾಡೋದು ನಿಲ್ಲಿಸಬೇಕು ಅಂತ ಕೇಳ್ತೇನೆ ಸರ್.